ಎಲ್ಲೆಡೆ ಮಕರ sankranti ಹಬ್ಬದ ಸಿದ್ಧತೆ ಬಹಳ ಜೋರಾಗಿ ನಡೀತಾ ಇದೆ. ಹಬ್ಬದ ಹಿನ್ನೆಲೆಯಲ್ಲಿ ellu bellada ಖರೀದಿಯ ಭರಾಟೆ ಕೂಡ ಬಹಳ ಜೋರಾಗಿ ನಡೀತಾ ಇದೆ. ನಾನೀಗ ellu bella ಮಾರಾಟ ಮಾಡುವಂತಹ ಅಂಗಡಿಯಲ್ಲಿ ಇರುವಂತದ್ದು ಗಮನಿಸ್ತಾ ಇದ್ದೀರಾ. sankranti ಹಬ್ಬದಲ್ಲಿ ellu bella ಹಂಚೋದೇ ಒಂದು ವಿಶೇಷ. ಹಾಗಾಗಿ ಸಾಕಷ್ಟು ಗ್ರಾಹಕರು ಮೈಸೂರಿನ agrahara ದಲ್ಲಿ ellu bellada ಖರೀದಿಯಲ್ಲೂ ಕೂಡ ತೊಡಗಿರುವಂತದ್ದು ಗಮನಿಸ್ತಾ ಇದ್ದೀರಾ. ಈಗಾಗಲೇ ಇಲ್ಲಿ ಎಳ್ಳು ಬೆಲ್ಲವನ್ನ ಬೆರೆಸಿ ಪ್ಯಾಕ್ ಮಾಡಿ ಮಾರಾಟ ಮಾಡುವಂತಹ ಕೆಲಸ ಕೂಡ ಆಗ್ತಾ ಇದೆ. ಅಂದ್ರೆ ಗ್ರಾಹಕರ ಅನುಕೂಲತೆಗೆ ತಕ್ಕಂತೆ ಪ್ಯಾಕ್ಗಳನ್ನ ಮಾಡಿರ್ತಾರೆ. ಅಂದ್ರೆ ಕಾಲ್ ಕೆಜಿ, ಅರ್ಧ ಕೆಜಿ ಈ ರೀತಿಯಾಗಿ ellu bella, ಕಡಲೆ ಎಲ್ಲವನ್ನು ಕೂಡ ಮಿಶ್ರಣ ಮಾಡಿರುವಂತಹ ಪ್ಯಾಕೆಟ್ಗಳು ಕೂಡ ಸಿಗತ್ತೆ. ಸೊ ಅದನ್ನ ಪ್ಯಾಕ್ ಮಾಡುವಂತಹ ಕೆಲಸ ಆಗ್ತಾ ಇದೆ. ಈ ಭಾಗದಲ್ಲಿ ನೋಡ್ತಾ ಇದ್ದೀರಾ, ಗ್ರಾಹಕರು ಆ, ತಮಗೆ ಬೇಕಾಗಿರುವಂತಹ ellu bella ಇರಬಹುದು, ಸಕ್ಕರೆ ಅಚ್ಚುಗಳನ್ನ ಖರೀದಿ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ನಾನೀಗ ಇಲ್ಲಿನ ವರ್ತಕರನ್ನ ಮಾತನಾಡಿಸ್ತಾ ಹೋಗ್ತೇನೆ. ಸರ್, sankranti ಹಬ್ಬದ ಪ್ರಯುಕ್ತ ಸಾಕಷ್ಟು ಜೋರಾಗಿ ವ್ಯಾಪಾರ ನಡೀತಾ ಇದೆ, ಹೇಗಿದೆ ರೆಸ್ಪಾನ್ಸ್?
ಮೇಡಮ್, ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ವ್ಯಾಪಾರ ಮಾಮೂಲಿ ಚೆನ್ನಾಗಿ ನಡೀತಾ ಇದೆ ಮೇಡಮ್. ಏನು ಹೇಳಿ?
ಏನೆಲ್ಲ ಸಿಗತ್ತೆ?
ಹಾಂ, ಎಲ್ಲ ಸಿಗುತ್ತೆ ಮೇಡಮ್.
ಏನೆಲ್ಲ
ಇದು ಎಳ್ಳು ಬೆಲ್ಲ ಪದಾರ್ಥ, ಕೊಬ್ಬರಿ, ಬೆಲ್ಲ, ಕಡಲೆಕಾಯಿ ಬೀಜ ಎಲ್ಲ ರೆಡಿ ಇರೋದು ಸಿಗುತ್ತೆ. ಸಪ್ರೇಟ್ ಸಪ್ರೇಟ್ ಸಿಗುತ್ತೆ. ಪ್ರತಿಯೊಂದು ಐಟಮು ಸಿಗುತ್ತೆ. ಸಕ್ಕರೆ ನಾವು ಮನೇಲೇ ಮಾಡ್ತೀವಿ, ಅದು ಸಿಗುತ್ತೆ
ಎಷ್ಟು ವರ್ಷದಿಂದ ಮಾಡ್ಕೊಂಡು
ಮೇಡಮ್. ನಾವು ಇದು ಹಳೆ ಅಂಗಡಿ, ಒಟ್ಟಿನಲ್ಲಿ ಇದು ವ್ಯಾಪಾರ ಒಂದು ಐವತ್ತು ವರ್ಷದಿಂದ ಎಳ್ಳು ಬೆಲ್ಲ ವ್ಯಾಪಾರ ಮಾಡ್ತಾ ಇದೀವಿ.
ರೇಟ್ ಎಲ್ಲ ಹೇಗಿದೆ? ಜನರಿಂದ ಬೇಡಿಕೆ ಹೇಗೆ ಬರುತ್ತೆ?
ರೇಟೆಲ್ಲ ನಾರ್ಮಲ್ ಪ್ರೈಸ್ ಇದೆ ಮೇಡಮ್. ಕೊಬ್ಬರಿ ಒಂದು ರೇಟ್ ಸ್ವಲ್ಪ ರೇಟ್ ಜಾಸ್ತಿ, ಯಾಕಂದರೆ ಕಾಯಿ ನಿಮಗೆ ಎಪ್ಪತ್ತು ರೂಪಾಯಿ ಇದೆ ಕೆ ಜಿ, ಕೊಬ್ಬರಿ ನಾನ್ನೂರು ರೂಪಾಯಿ ಇದೆ ಕೆ ಜಿ. ಉಂಡೆನೆ ಕಟ್ ಮಾಡಿದ್ರೆ ಕೊಬ್ಬರಿ ಏಳ್ನೂರು ರೂಪಾಯಿ ಆಯಿತು ನೆನ್ನೆವರೆಗೂ. ಇವಾಗೆಲ್ಲ ಸ್ವಲ್ಪ ರೇಟ್ ಜಾಸ್ತಿ ಆಗಿದೆ, ಎಂಟುನೂರು ರೂಪಾಯಿ ನಡೀತಾ ಇದೆ ಇವಾಗ ಲಾಸ್ಟ್ ಡೇ ಇರೋದ್ರಿಂದ.
ಈಗ ಸಕ್ಕರೆ ಅಚ್ಚೆಲ್ಲ ನೀವೇ ತಯಾರಿಸ್ತೀರಾ ಅಂತ ಹೇಳಿದ್ರಿ, ಎಷ್ಟು ದಿನದಿಂದ ಪ್ರಿಪ್ರೇಷನ್ ನಡೀ?
ಹೌದು ಮೇಡಮ್. ಮೇಡಮ್, ಸಕ್ಕರೆ ನಾವು ಒಂದು ತಿಂಗಳಿಂದ ಮಾಡ್ತೀವಿ ಮೇಡಮ್. ಹೋಲ್ಸೇಲಾಗಿ ಕೊಡಬೇಕಲ್ಲ, ಫಿಫ್ಟೀನ್ ಡೇಸ್ ಫುಲ್ ಬರೀ ಹೋಲ್ಸೇಲೇ ಹೋಗುತ್ತೆ. ಲಾಸ್ಟ್ ಫಿಫ್ಟೀನ್ ಡೇಸ್ ರಿಟೇಲ್ ವ್ಯಾಪಾರ ಮಾಡ್ತೀವಿ ನಾವು.
ಓಕೆ, ಆರ್ಡರ್ಗಳು ಬರುತ್ತೆ?
ಆರ್ಡ್ರುಗಳು ಬರುತ್ತೆ. ಹೊರಗಡೆ ತುಮಕೂರು ಕಳಿಸ್ತೀವಿ, ಮಂಡ್ಯ ಕಳಿಸ್ತೀವಿ, ಬೆಂಗಳೂರಿಗೆ ಹೋಗುತ್ತೆ, ಹೋಲ್ಸೇಲೇ ಹೋಗುತ್ತೆ, ಅಲ್ಲಿಗೆಲ್ಲ ಹೋಗುತ್ತೆ. ಇನ್ನು fifteen days last fifteen days ನಾವು ರಿಟೇಲ್ ನಮ್ಮ ಮೈಸೂರಿಗೆ ಹೋಗುತ್ತೆ ಅಷ್ಟೇ.
ನೋಡಿದ್ರಲ್ಲ, ಇದಿಷ್ಟು ಕೂಡ ಇಲ್ಲಿ ಎಳ್ಳು ಬೆಲ್ಲವನ್ನ ವ್ಯಾಪಾರ ಮಾಡುವಂತಹ ವ್ಯಾಪಾರಿಗಳ ಮಾತಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ನಂದೀಶ್ ಜೊತೆಗೆ ಪವಿತ್ರ ರಾಜು, Indian Tv, Mysuru.